Hi friends, welcome back to our vlog. ಇವತ್ತಿನ ವಿಶೇಷ ಏನು ಅಂದರೆ, ಇವತ್ತೆಲ್ಲಿದ್ದೀನಿ ಅಂತ ಅಂದ್ಕೊಂಡ್ರೆ ನಾನು ನಮ್ಮ ಆಂಟಿ ಮನೇಲಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಎಲ್ಲ ಜಾತ್ರೆಗೆ ಹೊರಟಿದ್ದೀವಿ. ಇವತ್ತು ನಮ್ಮ ಆಂಟಿ ಊರಲ್ಲಿ ಕೆಂಡ. ಹಾಗಾಗಿ ನೋಡಿ, ನನ್ನ ಚಿಂಕು ಹೆಂಗೆ ರೆಡಿಯಾಗಿದೆ. ಬಾರಿ ಸೌಗಂದು. ನೋಡಿ, ನಮ್ಮ ಆಂಟಿ ಹೇಗೆ ರೆಡಿಯಾಗಿದ್ದಾರೆ. ಬಾ ಸೌಗಂಧಿ ಕಡೆ.
ನೋಡಿ ಫ್ರೆಂಡ್, ಎಲ್ಲ ವೀರಭದ್ರೇಶ್ವರ ಸ್ವಾಮಿ ಕೆಂಡ ಪೂಜೆ ಇದೆ ಇವತ್ತು ಊರಲ್ಲಿ, ಅದಕ್ಕೆ ಹೊರಟಿದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಹೊರಟಿದ್ದೀವಿ. ಇವ್ರು ನಮ್ಮ ಅಂಕಲ್, ಅದೇ ಹಲಸು ನೆನ್ ಕಳಿಸ್ತಾರೆ ಅಂತ ಅಂದ್ನಲ್ಲ ಇವರೇ. ಇದು ಕೆಂಡಕ್ಕೆಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಹೋಗಿ ನಿಮಗೂ ಎಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ ಬನ್ನಿ, ಹೇಗಿರುತ್ತೆ ಕೆಂಡ ಮತ್ತು ಅದನ್ನೆಲ್ಲ ಎಷ್ಟು ಆಯ್ತಾರೆ, ಕೆಂಡ ಎಲ್ಲ ಎಷ್ಟು ಜನ ಆಯ್ತಾರೆ ಅಂತಂದೆಲ್ಲ ತೋರಿಸಿ ವೀಡಿಯೋ ಮಾಡೋಣ ಅಂತ ಮಾಡಿದ್ದೀವಿ.
ಎಲ್ಲ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬಾ ಚಿಕ್ಕು. ಚಿಕ್ಕನ ಎತ್ಕೋಬೇಕು.
ಜಾಗ ಕಡೆ ಅಂತ.
ಹಾಯ್ ಮಾಡಿ ನೀನು.
ಮೇ ಬಣ್ಣ ಹಚ್ಕೊಂಡ್ರೆ ನಾವೇ ಬಣ್ಣ ಹಚ್ಕೊಂಡ್ರೆ ಕೈ.
ನೋಡಿ, ಇದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇದರಿಂದ ಇನ್ನು ಮುಂದೆ ಅಲ್ಲಿ ಕೆಂಡಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಆಗಲೇ ಕೆಂಡ ಟೈಮ್ ಆಗಿದೆ, ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀವಿ. ಕರೆಕ್ಟ್ ಕೆಂಡ ಟೈಮಿಗೆ ಹೋಗಿದ್ದೀವಿ ನಾವು. ಹಾಗಾಗಿ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೇ ಮುಂದೆ ಸ್ವಲ್ಪ ಮುಂದೆ ಹೋದರೆ ಅಲ್ಲೆಲ್ಲ ಕೆಂಡಕ್ಕೆ ಫ್ರೀ ಆಗಿರ್ಬೇಕಲ್ಲ ಜನಗಳಿಗೆಲ್ಲ ಜಾಗ, ಹಾಗಾಗಿ ಅಲ್ಲಿ ಫೀಲ್ಡ್ ಇದೆ, ಅಲ್ಲಿ ಮಾಡಿದ್ದಾರೆ ಎಲ್ಲ ದೇವರಿದ್ದು ಪೂಜೆದು. ನೋಡಿ, ಎಲ್ಲ ಇದು ಬುಡ್ಡೆಕಲ್ಲು ಅಂತಾರಲ್ಲ ಅದು ಎಲ್ಲ ಪೂಜೆ ಮಾಡಿದ್ದಾರೆ. ನೋಡಿ, ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲೆಲ್ಲ ಮಾಡಿರೋದು ಕೆಂಡಕ್ಕೆಲ್ಲ ರೆಡಿ. ಅಲ್ಲೆಲ್ಲ ಆಲ್ರೆಡಿ ಜನ ಎಲ್ಲ ಹೋಗಿ ಸೇರಿದ್ದಾರೆ, ಊರಿನ ಗ್ರಾಮಸ್ಥರೆಲ್ಲ. ನೋಡಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಅದು. ಮತ್ತು ಇದು ಎಲ್ಲ ಪಲ್ಲಕ್ಕಿಗಳು, ಅಕ್ಕಪಕ್ಕ ಊರಿನ ದೇವ್ರುಗಳು ಎಲ್ಲ ಬಂದಿದ್ದಾವೆ ಪೂಜೆಗೆ. ನೋಡಿ, ಕಾಣಿಸ್ತಾ ಇದೆ ನೋಡಿ, ಅಲ್ಲೆಲ್ಲ ಕೆಂಡಕ್ಕೆ ರೆಡಿ ಆಗಿದೆ. ಮುಂದೆ ಕ್ಲಿಯರಾಗಿ ವೀಡಿಯೋ ಹಾಕ್ತೀನಿ ಎಲ್ಲ ಹತ್ರದಿಂದ. ನೋಡಿ, ಎಲ್ಲ ಹೇಗೆ ರೆಡಿ ಮಾಡ್ತಿದ್ದಾರೆ. ಬಾಳೆ ಕಂದೆಲ್ಲ ತೆಗೆದು ಅದಕ್ಕೆಲ್ಲ ಇಟ್ಟು ಶಾಸ್ತ್ರ ಏನೇನಿದೆ ಅದೆಲ್ಲ ಪೂಜೆ ಮಾಡಿ ನೆಕ್ಸ್ಟ್ ಕೆಂಡ ಆಯ್ಬೇಕಲ್ಲ, ಹಾಗಾಗಿ ಅಲ್ಲಿ ಕಟ್ಟಿರೋದೆಲ್ಲ ತೆಗೆದು ಸೈಡ್ಗೆ ಹಾಕಿ ಹಾಕ್ಮೇಲೆ ದೇವ್ರುಗಳೆಲ್ಲ ಬಂದು ಕೆಂಡ ಆಯ್ತವೆ.
ಬಿದ್ದಿಯಾವೇನು ಸುಮ್ಮನೆ ನಿಂತ್ಕೋಬೇಕು ನೀನು.
ಅಲ್ಲಿ ನೋಡಿ, ಹಿಂದೆ ಹುಡುಗ ಎಲ್ಲಿ ಕೂತಿದ್ದಾರೆ. ಆಲಿಸ್ಕೊಂಡು ಉಳಿಬಾರ್ದಂತ.
ಶಿವ ನೋಡಿ ಏನ್ ಕೂಲ್ ಆಗಿದೆ.
ನೋಡ, ಬಂದು ಹೇಳ್ತಿದ್ದಾರೆ ಮೇಲೆ. ಕೆಂಡ ನೋಡಿ ನೋಡಿ, ಹಿಂಗೆಲ್ಲ ಮತ್ತೆ ಇದು ನೋಡಿ ಬೂದಿ. ಏನು? ಸಮೋಳ ಕೈ ಇಟ್ಕೊಂಡ್ರಪ್ಪ ಅವಳು. ಯಾಕೆ ಈ ದೇವ್ರ ಕೆಂಡ ತುಳಿ? ಈ ದೇವ್ರ ಯಾಕೆ ಬಂತು ಈ ಕಡೆ?
ಆಲ್ಮೋಸ್ಟ್ ಕೆಂಡ ತುಳಿಯೋದೆಲ್ಲ ಮುಗೀತು. ಈಗ ದೇವ್ರುಗಳು ದೇವಸ್ಥಾನಕ್ಕೆ ಹೊರಡ್ತವೆ. ಇಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ. ಹೇಗೆಲ್ಲ ಡ್ಯಾನ್ಸ್ ಮಾಡ್ತಾರಂತ ಅದೆಲ್ಲ ತೋರಿಸ್ತೀನಿ ನಿಮಗೆ. ತಪ್ಪದೆ ಹೇಗೆಲ್ಲ ಬಡ್ಕಂತ ಡ್ಯಾನ್ಸ್ ಮಾಡ್ತಾರಂತಂದು. ಹಾಗೆ ಮತ್ತು ಕೆಂಡ ತುಳಿಯೋಕ್ಕಾರೆ ಶ್ರದ್ಧೆ ಭಕ್ತಿಯಿಂದ ಉಪವಾಸ ಇದ್ದು ಕೆಂಡ ತುಳಿತಾರೆ, ಏನೂ ಆಗೋದಿಲ್ಲ. ಹಾಗೆ ಒಂದು ವರ್ಷ ಒಬ್ಬರು ಕುಡಿದ್ಬಿಟ್ಟು ಕೆಂಡ ತುಳಿದ್ಬಿಟ್ಟಿದ್ರು. ಅವರು ಫುಲ್ಲು ಗಾಯನೇ ಆಗೋಗ್ಬಿಟ್ಟಿತ್ತು ಅವ್ರಿಗೆಲ್ಲ, ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ರು. ಹಾಗಾಗಿ ನೇಮ ನಿಷ್ಠೆಯಿಂದ ಹೋಗಿ ಪೂಜೆ ಮಾಡಿ ಕೈ ಮುಗಿದು ಬರಬೇಕು. ನೋಡಿ, ನಾನು ಅಲ್ಲಿ ಕೆಂಡದ ಹತ್ರ ಎಲ್ಲ ಬೂದಿ ಎಲ್ಲ ತಗೊಂಡು ಹಣೆಗೆ ಹಚ್ಕೊಳ್ಳೋಣ ಅಂತ ಕೈ ಮುಗಿದು ಅಲ್ಲಿ ತಗೊಂತಿದ್ದೀವಿ. ಏನೂ ಸುಡ್ತಾ ಇಲ್ಲ ನೋಡಿ, ಎಷ್ಟು ಈಸಿ. ಸುಮ್ಮನೆ ಹಿಂಗೆ ತಗೊಂಡು ಬಂದೆ, ಚೆನ್ನಾಗಿ ಎಲ್ಲ ಅನ್ನಿಸ್ತು, ಪೂಜೆ ಎಲ್ಲ ಆಯಿತು. ನಮ್ಮೂರ ಸೈಡ್ ಈ ಥರ ಕೆಂಡ ಎಲ್ಲ ಏನು ಮಾಡೋದಿಲ್ಲ ಜಾತ್ರೆ ಮಾಡಿದಾಗ.
ನೋಡಿ, ಈಗ ಇಲ್ಲಿಂದ ದೇವ್ರುಗಳ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಮೆರವಣಿಗೆ ಸ್ಟಾರ್ಟ್ ಆಯಿತು. ಎಲ್ಲ ಫುಲ್ಲು ಡೋಲು ಡುಮ್ಕಿ ಎಲ್ಲ ಇಂದ ಡ್ಯಾನ್ಸು ಫುಲ್ ವಿಜೃಂಭಣೆಯಿಂದ ಕರ್ಕೊಂಡು ಹೋಗ್ತಾರೆ ದೇವಸ್ಥಾನಕ್ಕೆ ನೋಡಿ.
ಹೌದೇನು? ನಮ್ಮನ್ನು
ಅಲ್ಲಿಂದ ಬರೋದು ಇನ್ನೂ ಲೇಟ್ ಆಗುತ್ತೆ ಮೆರವಣಿಗೆ ಅಂತಂದು ನಾವು ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ನಮ್ಮ ಚಿಲ್ಕು ಬೇರೆ ಮನ್ಕೊಂಬಿಟ್ಟಿದ್ಲು, ಕೈ ಫುಲ್ ನೋವು ಬಂದ್ಬಿಟ್ಟಿತ್ತು ಅವಳನ್ನ ಎತ್ತು ಎತ್ತು. ಹಂಗಾಗಿ ಅಲ್ಲಿ ನಮ್ಮ ಆಂಟಿ ಮತ್ತು ನಮ್ಮ ಸಮೀಕ್ಷಾ ಅಲ್ಲೇ ಹೊರಗೆ ಉಳ್ಕೊಂಡ್ರು. ನಾನು ಮತ್ತು ನನ್ನ ಮಗಳಿಬ್ಬರು ಹೋಗಿ ದೇವಸ್ಥಾನದೊಳಗೆ ಹಣ್ಣು ಪೂಜೆ ಎಲ್ಲ ಮುಗಿಸ್ಕೊಂಬರೋಣ, ಹಾಗೆ ನಿಮಗೂ ದೇವ್ರು ಹೇಗಿದ್ದಾನೆ ವೀರಭದ್ರೇಶ್ವರ ಸ್ವಾಮಿ ಅಂತ ತೋರಿಸೋಣ ಅಂದ್ಬಿಟ್ಟು ದೇವಸ್ಥಾನದೊಳಗೆ ಕೈ ಮುಗಿಯೋಕ್ಕೆ ಹೋದ್ವಿ. ನೋಡಿ, ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ನೀವು ಭಕ್ತಿಯಿಂದ ಕೈ ಮುಗಿದು ಬೇಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಎಲ್ಲಿದ್ದರೂ ಒಳ್ಳೇದು ಮಾಡಲಿ ನಿಮಗೂ ಎಲ್ಲರಿಗೂ ವೀರಭದ್ರೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ಪೂಜೆ ನಡೀತಾ ಇದೆ, ಫುಲ್ ರಶ್ ಇತ್ತು. ಅದರಲ್ಲೇ ಫುಲ್ ಮುಂದೆ ಹೋಗಿ ಹಿಂಗೆ ವೀಡಿಯೋ ಮಾಡ್ಕೊಂಡು ಬಂದೆ ನಿಮಗೆಲ್ಲ ತೋರಿಸೋಣ ಅಂತ ಅಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ತೀರ್ಥ ತಗಂದರ್ ಮುಂದ್ ನಡ್ರಿ.
ಎಲ್ಲಿ ತಿರ್ಗ ಹಂಗೆ ತಿರ್ಗ ಅದ್ರ ತಕ ಹೋಗ್ತೀರಿ.
ನೋಡಿ, ದೇವಸ್ಥಾನದೊಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಹೊರಗಡೆ ಬಂದಮೇಲೆ ಇನ್ನು ನಮ್ಮ ಆಂಟಿ ಮತ್ತು ನಮ್ಮ ಸಮೀಕ್ಷಾ ಅವರೆಲ್ಲ ಇನ್ನೂ ಮೆರವಣಿಗೆ ನೋಡ್ತಾ ನಿಂತಿದ್ರು. ಹಂಗಾಗಿ ಹೋದ್ವಿ ಅಲ್ಲಿ. ಅಲ್ಲಿ ಹೋದರೆ ದೇವ್ರು ಬಂದ್ಬಿಟ್ಟಿತ್ತು. ದೇವ್ರು ಬಂದ್ಬಿಟ್ಟಿತ್ತು. ಅದು ಪಲ್ಲಕ್ಕಿ ಎಲ್ಲ ಹೊತ್ಕೊಂಡಿದ್ರಲ್ಲ, ಅವ್ರಿಗೆಲ್ಲ ಬಂದ್ಬಿಟ್ಟಿತ್ತು ದೇವರು. ಹಾಗಾಗಿ ಅದನ್ನೊಂದು ವೀಡಿಯೋ ಮಾಡಿಬಿಡೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ವಿ. ನೋಡಿ, ಹಿಂಗೆ ಎಷ್ಟು ಪ್ರೆಷರ್ ಹಾಕಿ ಹಿಡ್ಕೊಂಡ್ರು ನಿಲ್ತಾ ಇಲ್ಲ, ಅಷ್ಟು ಜೋರಾಗಿ ಇದು ಮಾಡ್ತಾ ಇದೆ ದೇವರು.
ನೋಡಿ ಫ್ರೆಂಡ್, ನಮ್ಮ ಅಂಕಲ್ಲು ಮನೆ ಹತ್ರ ಮಿಸ್ ಆಗಿದ್ದು ಜಾತ್ರೆಯಲ್ಲಿ ಎಲ್ಲೂ ಸಿಗಲಿಲ್ಲ ನಮಗೆ. ಊಟದ ಹಾಲಿಗೆ ಬಂದ್ವಿ. ಎಲ್ಲ ಅಲ್ಲಿ ಮೆರವಣಿಗೆ ನೋಡ್ಕೊಂಬಿಟ್ಟು ಆಲ್ಮೋಸ್ಟ್ ದೇವಸ್ಥಾನದ ಹತ್ತತ್ರ ಬಂತಲ್ಲ, ಇನ್ನೇನು ಊಟಕ್ಕೆ ಹೋಗ್ಬಿಡೋಣ ಅಂತ ಊಟಕ್ಕೆ ಬಂದ್ವಿ. ಊಟದ ಹಾಲಲ್ಲಿ ನಮ್ಮ ಅಂಕಲ್ ಸಿಕ್ಕರು. ಹಾಗೆ ಕುತ್ಕೊಂಡ್ವಿ, ಇನ್ನೂ ರೆಡಿ ಆಗ್ತಾಯಿತ್ತು ಅಲ್ಲೆಲ್ಲ. ಊಟದ ಹತ್ರ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೋಬೇಕಿತ್ತಲ್ಲ, ಹಾಗಾಗಿ ನಮ್ಮ ಅಂಕಲೆಲ್ಲ ಆಲ್ರೆಡಿ ಅಲ್ಲೆಲ್ಲ ಜಾತ್ರೆ ನೋಡಿಬಿಟ್ಟು ಅಲ್ಲಿ ಹೋಗಿದ್ರು. ಅಲ್ಲೆಲ್ಲ ಏನೇನು ವ್ಯವಸ್ಥೆ ಆಗಿದೆ ಇಲ್ಲ ಅಂತ ನೋಡೋಕ್ಕೆ. ಹಾಗಾಗಿ ಎಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಿದ್ವಿ. ಅಷ್ಟೊತ್ತಿಗೆ ಇನ್ನೇನೆಲ್ಲ ರೆಡಿ ಆಯಿತು. ಹೋಗಿ ಊಟಕ್ಕೆ ಕುತ್ಕೊಂಡ್ವಿ. ಊಟ ಬಡಿಸಿದ್ರು. ಲಾಡು, ಪಾಯಸ, ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿತ್ತು ದೇವ್ರ ಪ್ರಸಾದ. ಊಟ ಎಲ್ಲ ಮುಗಿಸಿ ಅಲ್ಲಿ ಜಾತ್ರೆಯಲ್ಲೆಲ್ಲ ಆಟ ಆಡೋಕ್ಕೆ ಮಕ್ಕಳಿಗೆಲ್ಲ ಆಟ ಸಾಮಾನು ಬಂದಿದ್ವು. ಹಾಗೆ ತಗೊಳೋಣ ಎಲ್ಲ ಮಕ್ಳಿಗೆ ಕೊಡಿಸೋಣ ಅಂತಂದು ನಮ್ಮ ಆಂಟಿ ಕರ್ಕೊಂಡೋದ್ರು. ನೋಡಿ, ನಮ್ಮ ವೆನ್ನು ಫಿಶ್ಶಿಂದು ಒಂದು ಕಾರ್ ಥರದ್ದು ತಗೊಂಡ್ಲು. ಹಾಗೆ ನಮ್ಮ ಸಮೀಕ್ಷೆ ಒಂದು ಗನ್ ತಗೊಂಡ್ಲು. ನಮ್ಮ ಸೌಗಂಧ ಮತ್ತೆ ಮನೆಗೆ ಬಂದು ನೆಕ್ಸ್ಟ್ ಹೋಗಿ ತಗೊಂಬಂದ್ಲು.
ತೋರ್ಸ ಅಜ್ಜಿಗೆ, ಅಜ್ಜಿ ತಗೊಂಡೆ.
ಮುಂದೆ ಹೋಗಿ ನೋಡಿ ನಿಂದು.
ತೋರ್ಸಿ ಸಮ್ಮ, ನಮ್ಮ ಸಮೀಕ್ಷೆ ತಗೊಂಡ್ರೆ ನೋಡಿ ಸಣ್ಣ ಪಾಪ. ಈಗ ಬೇಡ, ಸಾಕು.
ಒಂದೇ ಅದು.
ನಾನು ತಗೊಳಣ, ಒಂದೇ ಒಂದು ತಗೊಳಣ. ಹಾಂ.
ಏ, ಇದು ಇದು ಬಿಡು, ಇದು ಬಿಡು.
ಒಂದು ನಮ್ದು ನಮ್ದು ನಮ್ದು.
ಇದು ಬಿಡು, ಅವಂದು ಇರ್ಲಿ, ನಾ ಇದು ಕೊಡು.
ತಗೊಳನೇನ? ಒಂದು ಕೊಟ್ಟೋಗ. ಏ, ನನ್ನ ಅಳಿರ್ಬೇಕು, ಕೊಟ್ಟೋಗ.
ಅವಂದೇ ಇಸ್ಕೊಳ್ಳಿ, ಸಣ್ಣಂದು ಇಸ್ಕೊ.
ಅವನು ಸೇಮ್ ನಾವು ಮಿಚ್ಚು ಮಾಡ್ದ ಮಾಡ್ತಾನೆ. ಕೊಡ, ಒಂದೇ ಒಂದು ಕೊಡ, ಪ್ಲೀಸ್ ಕೊಡ, ಒಂದು ಕೊಡ. ಕೊಡಲ್ಲ, ಒಂದು ಕೊಡ.
ಅವಂದು ಕೊಡು ನನಗೆ.
ಅಯ್ಯಪ್ಪ ಅಯ್ಯಪ್ಪ, ಆಯ್ತು, ಬೇಡ ಬಿಡಪ್ಪ, ಬಾಯ್.
ಬಾಯ್ ಬಾಯ್ ಬಾಯ್. ಆಲ್ಮೋಸ್ಟ್ ಎಲ್ಲ ಮುಗೀತು. ಇನ್ನೇನು ಮನೆ ಕಡೆ ಹೊರಟ್ವಿ. ಜಾತ್ರೆದಾಗ ಎಲ್ಲ ತಗೊಂಡ್ವಿ ಆಟ ಸಾಮಾನೆಲ್ಲ. ನೋಡಿ, ಇದು ಬಬಲ್ಸ್ ಬಿಡೋದನ್ನು ತಗೊಂಡ್ವಿ. ಹಾಗೆ ಮನೆ ಹತ್ರ ಬಂದು ಕೂತ್ಕೊಂಡು ನಾನು ನಮ್ಮ ಆಂಟಿ ಬಬಲ್ಸ್ ಬಿಟ್ವಿ ಮಕ್ಳಿಗೆ, ನಮ್ಮ ಬೆನ್ನುಗೆ ಆಟ ಆಡ್ಸೋಕ್ಕೆ. ನಮ್ಮ ಸೌಗಂದು ಹೂ ಮಮ್ಮಿ ನಾನು ವೀಡಿಯೋ ಮಾಡ್ತೀನಿ ಅಂತಂದು ವೀಡಿಯೋ ಮಾಡಿದ್ಲು. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Take care, bye, see you.